ಈಗ ದೇಶದೆಲ್ಲೆಡೆ ಪಿತೃಪಕ್ಷದ ಕಾಲ. pitrupaksha ಅಂದರೆ ಭಯಭಕ್ತಿಯಿಂದ, ಮಡಿವಂತಿಕೆಯಿಂದ ತಮ್ಮ ಪಿತೃಗಳನ್ನು ನೆನೆದು ಪಿತೃಗಳಿಗೆ ಎಡೆ ಹಾಕುವಂತಹ ಒಂದು ಆಚರಣೆ. ಈ ಪಿತೃಪಕ್ಷವನ್ನು ಯಾವ ಸಂದರ್ಭದಲ್ಲಿ ಮಾಡಬೇಕು? ಅಥವಾ ಪಿತೃಪಕ್ಷದ ಆಚರಣೆ ನೆಪದಲ್ಲಿ ನಾವೇನಾದರೂ ಮೂಢನಂಬಿಕೆಗೆ ಬಲಿಯಾಗ್ತಾ ಇದ್ದೀವಾ? ಪಿತೃಪಕ್ಷವನ್ನು ವರ್ಷಪೂರ್ತಿ ಯಾವ ಸಂದರ್ಭದಲ್ಲೂ ಬೇಕಾದರೂ ಮಾಡಬಹುದಾ? ಈ ಥರ ನಾನಾ ಪ್ರಶ್ನೆಗಳನ್ನು ಹಲವರು ಕೇಳ್ತಾನೆ ಇರ್ತಾರೆ. ಆದರೆ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಅವರು ಹೋಗೋದಿಲ್ಲ. ಅವರ ಹಿರಿಯರು ಏನೇನು ಹೇಳ್ಕೊಟ್ಟಿರ್ತಾರೋ, ಯಾವ ಸಂದರ್ಭದಲ್ಲಿ pitrupaksha ಆಚರಣೆ ಮಾಡಬೇಕು ಅಂತ ಅವ್ರ ಮನೆಗಳಲ್ಲಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿರ್ತಾರೋ ಆ ರೀತಿಯವರು ಪಿತೃಪಕ್ಷವನ್ನು ಆಚರಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಕೆಲ ಮನೆಗಳಲ್ಲಂತೂ ಈ pitrupaksha ಆಚರಣೆಯನ್ನು ಭಾಳ ಸಂಭ್ರಮದಿಂದ ಆಚರಿಸೋದನ್ನು ನಾವು ನೋಡಿದ್ದೀವಿ. ಆದರೆ ಪಿತೃಪಕ್ಷದ ಆಚರಣೆಯಲ್ಲಿ ಸಂಭ್ರಮ ಬಹುಮುಖ್ಯನೋ ಅಥವಾ ಅದರ ವಿಧಾನಗಳು, pitrupaksha ಆಚರಿಸಬೇಕಾದ ವಿಧಾನಗಳು ಮುಖ್ಯನೋ ಅನ್ನೋದ್ರ ಬಗ್ಗೆ ಫಸ್ಟು ಪ್ರತಿಯೊಬ್ಬರು ಮಾಹಿತಿನ ತಿಳ್ಕೋಬೇಕು. ನಿಜವಾಗಿಯೂ pitrupaksha ಆಚರಣೆಯನ್ನು ಯಾವ ಸಂದರ್ಭದಲ್ಲಿ ಮಾಡಬೇಕು, ಯಾವ ದಿನಗಳಲ್ಲಿ ಈ pitrupaksha ಆಚರಣೆಯನ್ನು ಮಾಡಬೇಕು, ಈ pitrupaksha ಆಚರಣೆ ಮಾಡೋ ಮೂಲಕ ತಮ್ಮ ಪಿತೃಗಳಿಗೆ ಯಾವ ರೀತಿ ಮುಕ್ತಿಯನ್ನು ಕೊಡುವ ಪ್ರಯತ್ನವನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ಬೆಂಗಳೂರಿನ siddaguru pushkara ಪೂರ್ವಜ್ಞರು ಕೆಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಒಂದು ರೀತಿಯಾದ ಮಾಹಿತಿ ಅನ್ನೋದಕ್ಕಿಂತ ಜನಸಾಮಾನ್ಯರ ಡೌಟ್ಗಳನ್ನು ಕ್ಲಿಯರ್ ಮಾಡೋದಕ್ಕೆ pushkara ಪೂರ್ವಜ್ಞರು ಮುಂದಾಗಿದ್ದಾರೆ ಅಂತಲೇ ಹೇಳಬಹುದು. pitrupaksha ಆಚರಣೆ ಮಾಡೋ ಮೂಲಕ ಸಾಧಕರು, ಸಿದ್ಧ ಸಾಧಕರು ಗುರುಗಳು ಕೊಟ್ಟಿರುವಂತಹ ಮಂತ್ರಶಕ್ತಿಯಿಂದ, ಮಂತ್ರ ದೀಕ್ಷೆಯಿಂದ, ಆ ಮಂತ್ರ ಶಕ್ತಿಯ ಮೂಲಕ ತಮ್ಮ ಪಿತೃಗಳನ್ನು ಯಾವ ರೀತಿ ಹೈಯರ್ ಡೈಮೆನ್ಷನ್ಗೆ ಕಳಿಸ್ಬೋದು ಅಥವಾ ತಮ್ಮ ಪಿತೃಗಳಿಗೆ ಮುಕ್ತಿ ಕೊಡುವ ಪ್ರಯತ್ನವನ್ನು ಮಾಡಬಹುದು ಅನ್ನೋದ್ರ ಬಗ್ಗೆನೂ siddaguru pushkara ಪೂರ್ವಜ್ಞರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ pitrupaksha ಆಚರಣೆ ಬಗ್ಗೆ siddaguru pushkara ಪೂರ್ವಜ್ಞರು ಏನು ಹೇಳಿದ್ದಾರೆ, ಅವರ ಮಾತುಗಳಲ್ಲಿ ಕೇಳಿ.
ಮಹಾಲಯ ಅಮಾವಾಸ್ಯೆ ದಿನವೇ ಯಾಕೆ ಸೆಲೆಕ್ಟ್ ಮಾಡ್ತೀವಿ? ಒಂದು ಕುಟುಂಬದಲ್ಲಿ ಈ ಸಮಯ ಬರುತ್ತೆ, ಮಹಾಲಯ ಅಮಾವಾಸ್ಯೆ, pitrupaksha ಮಾಡ್ತಕ್ಕಂಥದ್ದು. ಆತ್ಮಗಳ ಫ್ರೀಕ್ವೆನ್ಸಿ ಅಮಾವಾಸ್ಯೆ ಅಂತಕ್ಕಂತಹ ಈ ಲೋ ಫ್ರೀಕ್ವೆನ್ಸಿ ಆ ಸಮಯದಲ್ಲಿ ಇದಕ್ಕೆ ಶಕ್ತಿ ಜಾಸ್ತಿ ಇರುತ್ತೆ. ಆ ಒಂದು 15 ದಿನಗಳಲ್ಲಿ ಮಾಡ್ತಾ ಕೊನೆಯಲ್ಲಿ ಅಮಾವಾಸ್ಯೆಗೆ ಮುಕ್ತಾಯ ಮಾಡ್ತೀವಿ. 15 ದಿನ ಯಾವಾಗ ಬೇಕಾದರೂ ಮಾಡ್ಬೋದು, ಆದರೆ ಕೊನೆ ದಿನ ಇಂಪಾರ್ಟೆಂಟ್, ಅಮಾವಾಸ್ಯೆ ಬಹಳ ಮುಖ್ಯ, ಶ್ರೇಷ್ಠ. ಒಬ್ಬ ವ್ಯಕ್ತಿ ಡೆತ್ ಆದಮೇಲೆ ಆ ದಿನಗಳಲ್ಲಿ ಆ ದಿನವನ್ನು ಗುರುತಿಟ್ಕೊಂಡು ಪ್ರತಿ ತಿಂಗಳು ಅದನ್ನು ಮಾಡ್ತಾರೆ. ಇದು this is very dangerous. ನಿಮಗೆ ಅದನ್ನು ಮೇಲ್ಗಡೆ ಕಳಿಸ್ತಕ್ಕಂಥ ಶಕ್ತಿ ಇರಬೇಕು. ಆ ನಾಲೆಡ್ಜ್ ತಿಳ್ಕೊಬೇಕು, ಎಸೆನ್ಷನ್ ನಾಲೆಡ್ಜ್ ತಿಳ್ಕೊಬೇಕು, ಆಮೇಲೆ ಅದಕ್ಕೆ ಮಂತ್ರದ ಶಕ್ತಿಗಳು ತಿಳ್ಕೊಂಡಿರಬೇಕು, ನಿಮ್ಮಲ್ಲಿ ಆ ಟೆಕ್ನಿಕ್ ಗೊತ್ತಿರಬೇಕು. ಆಗ ಆ ಪಿತೃದೇವತೆಗಳನ್ನು ಆಹ್ವಾನ ಮಾಡಿ ಅವರನ್ನು ಹೈ ಫ್ರೀಕ್ವೆನ್ಸಿ ಅಂತಕ್ಕಂತಹ ಲೈಟ್ ಫೋರ್ಸ್ಗೆ ನೀವು ನಿಮ್ಮ ಶಕ್ತಿಯ ಮೂಲಕ ಆಹ್ವಾನ ಮಾಡಿ ಅವ್ರನ್ನ ಮೇಲಿನ ಡೈಮೆನ್ಷನ್ಗೆ ಕಳಿಸಿದಾಗ ಅವರು ಸಂಪೂರ್ಣವಾಗಿ ಅದರಲ್ಲಿ ಲೀನವಾಗ್ತಾರೆ. ಗೊಂದಲದಲ್ಲಿ, ಕನ್ಫ್ಯೂಷನಲ್ಲಿ ನಾವು ಒಂದು ಕೆಲವು ಪೂಜಾ ವಿಧಾನಗಳನ್ನು ಮಾಡ್ತಾ ಬರ್ತಿದ್ದೀವಿ. ಸೊ ಇದರಿಂದ ಯಾರಿಗೂ ಬೆನಿಫಿಟ್ ಇಲ್ಲ.
ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಇದೊಂದು ರೀತಿ ಟೋಟಲ್ ಬ್ಲ್ಯಾಂಕ್ ಆಗಿರುತ್ತೆ. ಇದ್ರ ಬಗ್ಗೆ ತಿಳ್ಕೊಳೋದು ಸಾಮಾನ್ಯರಿಗೆ ಅಸಾಧ್ಯವಾಗಿರುತ್ತದೆ. ನೀವು ಇಟ್ಟ ಊಟ, ಆ ಫುಡ್ಡು ಆ ಪಿತೃಗಳು ತಿಂತಾರೋ ಇಲ್ವೋ ಅದು ನಿಮಗೆ ಗೊತ್ತಿಲ್ಲ, ಅದು ಗೊತ್ತಾಗಲ್ಲ. ಆದರೆ ನಮ್ಮ ಹಿಂದಿನ ಹಿರಿಯರು ಈ ರೀತಿ ಒಂದು ಪದ್ಧತಿಯನ್ನು ನಮಗೆ ಮುಂದುವರಿಸ್ಕೊಂಡು ಬಂದು ಕೊಟ್ಟು ಹೋಗಿದ್ದಾರೆ. ನಾವು ಅದನ್ನು ಮಾಡ್ತಿದ್ದೀವಿ. ಆದರೆ ಇದನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಳ್ಳೂ ಇಲ್ಲ, ನಾವು ಕೇಳಲೂ ಇಲ್ಲ. ನಮ್ಮ ತಾತ ಮಾಡ್ತಿದ್ರು, ನಮ್ಮಪ್ಪ ಮಾಡ್ತಿದ್ರು, ನಮ್ಮ ತಂದೆ ತಾಯಿಗಳು ಮಾಡ್ತಿದ್ರು, ಹಿರಿಯರು ಮಾಡ್ತಿದ್ರು. ಈ ನೆಕ್ಸ್ಟ್ ಜನರೇಷನ್ನು ನೀವು ಕೂಡ ಅದನ್ನೇ ಮಾಡ್ತಾ ಬರ್ತಿದ್ದೀರ. ಇದರ ಹಿಂದೆ ಇರತಕ್ಕಂತಹ ಒಂದು ಅರ್ಥ ನಾವು ಕೇಳಿ ತಿಳ್ಕೊಳ್ಳಿಲ್ವ, ಅಥವಾ ಹಿರಿಯರನ್ನು ಕೇಳಲಿಲ್ಲ, ಕೇಳೋದಕ್ಕೆ ತಿಳ್ಕೊಳೋದಕ್ಕೆ ನೀವುಗಳು ಕೂಡ ಪ್ರಯತ್ನ ಮಾಡಿಲ್ಲ. ಅದಕ್ಕೊಂದು ಸಣ್ಣ ಎಕ್ಸಾಂಪಲ್ ಕಥೆನೂ ಕೂಡ ಹೇಳ್ಬೋದು ತಮಾಷೆಗೋಸ್ಕರ. ಒಂದು ಸರಿ ಒಂದು ಕುಟುಂಬದಲ್ಲಿ ಈ ಸಮಯ ಬರುತ್ತೆ, ಮಹಾಲಯ ಅಮಾವಾಸ್ಯೆ, pitrupaksha ಮಾಡ್ತಕ್ಕಂಥದ್ದು. ಹಿಂದಿನ ವರ್ಷ ಅವ್ರ ತಂದೆ ಇದ್ದು ಮಾಡಿ ಈ ಕಾರ್ಯಗಳನ್ನು ಮಾಡಿರ್ತಾರೆ ಅವ್ರ ಫಾದರು. ಈ ವರ್ಷದಲ್ಲಿ ಮಾಡುವಾಗ ಅವ್ರ ತಂದೆ ಎಕ್ಸ್ಪೈರ್ ಆಗಿರ್ತಾರೆ, ಅಂದರೆ ಪಾಸ್ಡ್, ಸತ್ತು ಹೋಗಿರ್ತಾರೆ. ಆ ಹಿಂದಿನ ವರ್ಷದಲ್ಲಿ ಅವ್ರ ಮನೆಯಲ್ಲಿ ಈ ಕಾರ್ಯ ಮಾಡುವಾಗ ಅವ್ರ ಮನೆಯಲ್ಲಿ ಒಂದು ಬೆಕ್ಕು ಸಾಕಿರ್ತಾರೆ. ಅಲ್ಲಿ ಪೂಜೆ ಪುನಸ್ಕಾರ ನೈವೇದ್ಯಗಳು ನೀಡುವಾಗ ಬೆಕ್ಕು ಓಡಾಡ್ತಿರುತ್ತೆ, ಸಾಕಿದ ಬೆಕ್ಕು ಮನೆಯಲ್ಲೇ ಓಡಾಡ್ತಿರುತ್ತೆ. ಸೊ ಆಗ ಅವ್ರ ತಾತ ತಂದೆ ಏನು ಮಾಡ್ತಾರೆ, ಬೆಕ್ಕಂತಂದು ಒಂದು ಮೂಲೆಯಲ್ಲಿ ಕಟ್ಟಾಕು ಅಂತ ಹೇಳ್ತಾರೆ. ಸೊ ಆ ಹಾಲಲ್ಲಿ ಮಾಡೋ ಜಾಗದಲ್ಲಿ ಒಂದು ಕಡೆ ಕಂಬದಲ್ಲಿ ಬೆಕ್ಕನ್ನು ಕಟ್ಟಾಕ್ತಾರೆ. ನೆಕ್ಸ್ಟು ಸರದಿ ಬಂದಾಗ, ಅಂದರೆ ನೆಕ್ಸ್ಟು ಈಗ ಅವ್ರ ಮಕ್ಕಳು ಏನಕ್ಕೆ ಕಟ್ಟಿದ್ರು ಅಂತ ಕೇಳಲ್ಲ. ಆ ಫಾದರ್ಗೆ ಗೊತ್ತಿದೆ ಗಲಾಟೆ ಮಾಡ್ತಿದ್ರೆ ಕಟ್ಟಬೇಕು ಅಂತ. ಆದರೆ ಈಗ ಒಂದು ವರ್ಷ ಆಗಿದೆ, ಅದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ತೊಗೊಳ್ಳದೆ ಪೂಜೆ ಎಲ್ಲ ನಡೀತಿದೆ ಆಗ ಹೇಳ್ತಾರೆ, ಏನು ಲಾಸ್ಟ್ ಟೈಮು ನಮ್ಮ ತಂದೆ ಬೆಕ್ಕನ್ನು ಕಟ್ಟಿದ್ರಪ್ಪ ಪೂಜೆಯಲ್ಲಿ, ಈಗ ನಮ್ಮನೇಲಿ ಆ ತಂದೆ ಜೊತೆಯಲ್ಲಿ ಬೆಕ್ಕು ಸತ್ತೋಗಿದೆ, ಈ ವರ್ಷ ಬೆಕ್ಕಿಲ್ಲ, ಸೊ ಬೆಕ್ಕಿಗೆ ತಂದು ಕಟ್ಟಬೇಕಲ್ವ, ಇಲ್ಲದವ್ರು ವಿಘ್ನ ಆಗುತ್ತೇನೋ ಅಂತಕ್ಕಂಥ ಇವರಿಗೆ ಮನಸ್ಸಿನಲ್ಲಿ ಭಾವನೆ ಬಂದಿದೆ. ಸೊ ಏನು ಮಾಡಬೇಕು, ಹಾಗೆ ಇಮ್ಮಿಡಿಯೇಟಾಗಿ ಎಲ್ಲೋ ಅಕ್ಕಪಕ್ಕದಲ್ಲಿ ಒಂದು ಬೆಕ್ಕಿರ್ತದೆ, ತೊಗೊಂಬಂದು ಪೂಜೆ ಮಾಡೋ ಜಾಗದಲ್ಲಿ ಕಟ್ಟಿಬಿಡ್ತಾರೆ.
ಸೊ ಹೀಗೆ ಈ ನಮ್ಮ ಜ್ಞಾನ ಈ ರೀತಿಯಾಗಿ ಕೆಲಸ ಮಾಡ್ತಿದೆ. ತಿಳ್ಕೊಳ್ಳದೆ ಆ ಸಮಯದಲ್ಲಿ ನಮ್ಮ ತಾತ ಮುತ್ತಾತ ಅಥವಾ ನಮ್ಮ ತಂದೆ ಬೆಕ್ಕನ್ನು ಕಟ್ಟಿದ್ರು, ಈ ವರ್ಷ ಬೆಕ್ಕು ಮನೇಲಿಲ್ಲ, ಸತ್ತೋಗಿದೆ, ಪಕ್ಕದ ಮನೇಲಾದರೂ ಬೆಕ್ಕು ತಂದು ಕಟ್ಟಬೇಕು ಅಂತಕ್ಕಂಥ ಒಂದು ಸಿದ್ಧಾಂತ. ಈ ರೀತಿ ಗೊಂದಲದಲ್ಲಿ, ಕನ್ಫ್ಯೂಷನಲ್ಲಿ ನಾವು ಒಂದು ಕೆಲವು ಪೂಜಾ ವಿಧಾನಗಳನ್ನು ಮಾಡ್ತಾ ಬರ್ತಿದ್ದೀವಿ. ಸೊ ಇದರಿಂದ ಯಾರಿಗೂ ಬೆನಿಫಿಟ್ ಇಲ್ಲ. ಪಿತೃಗಳು ತಿಂತಾರೋ ಹೋಗ್ತಾರೋ, ನೈವೇದ್ಯಗಳೇನಾಗುತ್ತೋ, ಕೊನೇಲಿ ನಾವೇ ತಿಂತೀವಿ. ಆದರೆ ಅಲ್ಲಿ ಹಿಂದೆ ನಡೀತಕ್ಕಂಥ ಕೆಲವು ವಿಷಯಗಳನ್ನು ನಾವು ಬಹಳ ಸೂಕ್ಷ್ಮವಾಗಿ ತಿಳ್ಕೊಬೇಕು, ವಿಷಯಗಳನ್ನು ನಾವು ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ಯಾಕೆ ನಾವು ಆ ದಿನವೇ ಸೆಲೆಕ್ಟ್ ಮಾಡ್ತೀವಿ? ಮಹಾಲಯ ಅಮಾವಾಸ್ಯೆ ದಿನವೇ ಯಾಕೆ ಸೆಲೆಕ್ಟ್ ಮಾಡ್ತೀವಿ? ಕೆಲವರು ಮಾಡ್ತಾರೆ. ಕೆಲವರು ಒಬ್ಬ ವ್ಯಕ್ತಿ ಡೆತ್ ಆದಮೇಲೆ ಆ ದಿನಗಳಲ್ಲಿ ಆ ದಿನವನ್ನು ಗುರುತಿಟ್ಕೊಂಡು ಪ್ರತಿ ತಿಂಗಳು ಅದನ್ನು ಮಾಡ್ತಾರೆ. ಇದು this is very dangerous. ಹಾಗೆ ಮಾಡಬಾರ್ದು. ಅದನ್ನು ಅದಕ್ಕೋಸ್ಕರನೇ ಪ್ರತಿಯೊಂದು ಹಬ್ಬಗಳು ಹರಿದಿನಗಳು ಹೇಗೆ ಬರುತ್ತೋ ಪಿತೃದೇವತೆಗಳಿಗೆ ಪೂಜೆ ಮಾಡೋದಕ್ಕೆ, ನಿಮ್ಮ ಕೃತಜ್ಞತೆಯನ್ನು ಆ ದೇವರುಗಳ ಅರ್ಪಿಸೋದಕ್ಕೆ ಪಿತೃದೇವತೆಗಳಿಗೆ ಅದನ್ನು ಈ 15 ದಿನಗಳ ಸಮಯವನ್ನು ನಿಗದಿ ಮಾಡಿದೆ ನಮ್ಮ ಶಾಸ್ತ್ರಗಳಲ್ಲಿ. 15 ದಿನ ಅದನ್ನು ಫಿಕ್ಸ್ ಮಾಡಿದ್ದಾರೆ. ಯಾಕೆ ಇದನ್ನು ದೇವ್ರ ಪೂಜೆ ಮಾಡ್ದಂಗೆ 365 ದಿನವೂ ಮಾಡಲಿಲ್ಲ, ಅಥವಾ 30 ದಿನವೂ ಮಾಡಲಿಲ್ಲ, ಅಥವಾ ಒಂದು ವಾರ ಪೂರ್ತಿ ಮಾಡಲಿಲ್ಲ ಅಂತಕ್ಕಂಥದ್ದು ನಾವು ಅದನ್ನು ಸ್ವಲ್ಪ ತಿಳ್ಕೊಳ್ಬೇಕು. ಈ ಅಮಾವಾಸ್ಯೆ ಅಂತಕ್ಕಂಥದ್ದು ಮಹಾಲಯ ಅಮಾವಾಸ್ಯೆ, ಹುಣ್ಣಿಮೆ ಆಗಲೇ ಹೇಳಿದೆ ನಾನು, ಹುಣ್ಣಿಮೆ ಅನ್ನೋದು ಒಂದು ಬ್ರೈಟ್ ಲೈಟು, ಅಮಾವಾಸ್ಯೆ ಅಂತಕ್ಕಂಥದ್ದು ತುಂಬ ಡಾರ್ಕ್ ಆಗ್ತಕ್ಕಂತಹ ಒಂದು ಟೈಮ್ ಅದು. ಹುಣ್ಣಿಮೆ 15 ದಿವಸ ಆಗ್ತಾ ಆಗ್ತಾ ಅದು ಹಾಗೇ ಕ್ಷೀಣವಾಗಿ ಡಾರ್ಕ್ ಆಗಿಬಿಡುತ್ತೆ. ಆಗ ಈ ಭೂಮಿನಲ್ಲಿ ಅರ್ತ್ ಮೇಲೆ ಎನರ್ಜಿ ತುಂಬ ಲೋ ಫ್ರೀಕ್ವೆನ್ಸಿ ಇರುತ್ತೆ. ಹುಣ್ಣಿಮೆಯ ದಿನ ತುಂಬ ಹೈ ಫ್ರೀಕ್ವೆನ್ಸಿ ಇರುತ್ತೆ, ಲೈಟ್ ಫೋರ್ಸ್ ತುಂಬ ಜಾಸ್ತಿ ಇರುತ್ತೆ. ಅಂತಹ ದಿನ ಆ ಪಿತೃದೇವತೆಗಳು, ಯಾರಿಗೆ ಪಿತೃದೇವತೆಗಳನ್ನು ಪೂಜೆ ಮಾಡೋದು ಬೇರೆ, ಆದರೆ ಅವ್ರನ್ನ ಮುಕ್ತಿಯನ್ನು ಕೊಡ್ತಕ್ಕಂತಹ ದಿನ ಅಂತಲೂ ಇದಕ್ಕೆ ಒಂದು ಇಂಪಾರ್ಟೆಂಟ್ ಹೆಸರಿರುತ್ತೆ. ಪಕ್ಷ ಅಂದರೆ ಏನು? ಪಾರ್ಟ್. ಅದು ಒಂದು ಪಕ್ಷ, ಒಂದು ಪಾರ್ಟ್. 15 ದಿನದ ಒಂದು ಪಕ್ಷ, 15 ದಿನದ ಇನ್ನೊಂದು ಪಕ್ಷ. ಪಾರ್ಟಿ, ಇದೊಂದು ಪಾರ್ಟು, ಅದೊಂದು ಪಾರ್ಟು. 15 ದಿನ ತುಂಬ ಹೈ ಫ್ರೀಕ್ವೆನ್ಸಿ ಇರ್ತಕ್ಕಂತಹ ಹುಣ್ಣಿಮೆಯ ದಿನ, ಮೂನ್ಲೈಟ್ ಡೇ, ಇನ್ನೊಂದು ಅಮಾವಾಸ್ಯೆ ದಿನ. ಇದನ್ನು ಕೃಷ್ಣ ಪಕ್ಷ, ಇನ್ನೊಂದು ಶುಕ್ಲ ಪಕ್ಷ ಅಂತ ಹೇಳ್ತೀವಿ. ಈಗ ಅಮಾವಾಸ್ಯೆ ಕಂಪ್ಲೀಟ್ ಝೀರೋ ನ್ಯೂಟ್ರಲ್ ಎನರ್ಜಿ ಆಗಿರುತ್ತೆ, ಅಂದರೆ ಫ್ರೀಕ್ವೆನ್ಸಿ ತುಂಬ ಲೋ ಆಗಿರುತ್ತೆ. ಆಗ ಪಿತೃ ಅಂತಕ್ಕಂಥ ಅಥವಾ ಪ್ರೇತ ಅಥವಾ ನೆಗೆಟಿವ್ ಎನರ್ಜಿ ಅಂತಲೂ ಹೇಳ್ಬೋದು, ಸೋಲ್ ಅಂತಲೂ ಹೇಳ್ಬೋದು, ಆತ್ಮಗಳು.
ಆತ್ಮಗಳ ಫ್ರೀಕ್ವೆನ್ಸಿ ಅಮಾವಾಸ್ಯೆ ಅಂತಕ್ಕಂತಹ ಈ ಲೋ ಫ್ರೀಕ್ವೆನ್ಸಿ ಆ ಸಮಯದಲ್ಲಿ ಇದಕ್ಕೆ ಶಕ್ತಿ ಜಾಸ್ತಿ ಇರುತ್ತೆ. ಸೊ ಇಂಥ ಸಮಯದಲ್ಲಿ ಯಾರಿಗೆ ಆ ಪಿತೃ ಆತ್ಮಗಳನ್ನು, ದೇವತೆಗಳನ್ನು ಆಹ್ವಾನ ಮಾಡಿ ನಿಮಗೆ ಅದನ್ನು ಮೇಲ್ಗಡೆ ಕಳಿಸ್ತಕ್ಕಂಥ ಶಕ್ತಿ ಇರಬೇಕು. ಆ ನಾಲೆಡ್ಜ್ ತಿಳ್ಕೊಬೇಕು, ಎಸೆನ್ಷನ್ ನಾಲೆಡ್ಜ್ ತಿಳ್ಕೊಬೇಕು, ಆಮೇಲೆ ಅದಕ್ಕೆ ಮಂತ್ರದ ಶಕ್ತಿಗಳು ತಿಳ್ಕೊಂಡಿರಬೇಕು, ನಿಮ್ಮಲ್ಲಿ ಆ ಟೆಕ್ನಿಕ್ ಗೊತ್ತಿರಬೇಕು. ಆಗ ಆ ಪಿತೃದೇವತೆಗಳನ್ನು ಆಹ್ವಾನ ಮಾಡಿ ಅವರನ್ನು ಹೈ ಫ್ರೀಕ್ವೆನ್ಸಿ ಅಂತಕ್ಕಂತಹ ಲೈಟ್ ಫೋರ್ಸ್ಗೆ ನೀವು ನಿಮ್ಮ ಶಕ್ತಿಯ ಮೂಲಕ ಆಹ್ವಾನ ಮಾಡಿ ಅವ್ರನ್ನ ಮೇಲಿನ ಡೈಮೆನ್ಷನ್ಗೆ ಕಳಿಸಿದಾಗ ಅವರು ಸಂಪೂರ್ಣವಾಗಿ ಅದರಲ್ಲಿ ಲೀನವಾಗ್ತಾರೆ. ಅಂದರೆ ಈ ಪೃಥ್ವಿಗೂ ಅವ್ರಿಗೂ ಸಂಬಂಧ ಇಲ್ಲದೆ, ನಿಮ್ಮ ಕುಟುಂಬಕ್ಕೂ ನಿಮಗೂ ಸಂಬಂಧ ಇಲ್ಲದೆ ದೂರ ಎಸೆನ್ಷನ್ ಆಗಿ ಲೈಟಲ್ಲಿ ಮರ್ಜ್ ಆಗ್ತಾರೆ. ಅದಕ್ಕೋಸ್ಕರ ಅಂತಹ ದಿನಗಳನ್ನು ನಾವು ನಮ್ಮ ಶಾಸ್ತ್ರಗಳಲ್ಲಿ ಇದನ್ನು ಹೇಳಿ ಆ ಒಂದು 15 ದಿನಗಳಲ್ಲಿ ಮಾಡ್ತಾ ಕೊನೆಯಲ್ಲಿ ಅಮಾವಾಸ್ಯೆಗೆ ಮುಕ್ತಾಯ ಮಾಡ್ತೀವಿ. 15 ದಿನ ಯಾವಾಗ ಬೇಕಾದರೂ ಮಾಡ್ಬೋದು, ಆದರೆ ಕೊನೆ ದಿನ ಇಂಪಾರ್ಟೆಂಟ್, ಅಮಾವಾಸ್ಯೆ ಬಹಳ ಮುಖ್ಯ, ಶ್ರೇಷ್ಠ ಅದು.